ಆಲೂರು ತಾಲೂಕಿನ ಪಾಳ್ಯ ಹೋಬಳಿಯ ಹಂಚೂರು ಗ್ರಾಮ ಪಂಚಾಯಿತಿ ಎರಡನೇ ಅವಧಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯನ್ನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಎಚ್ಪಿ ಲಿಂಗರಾಜು ಅವರ ನೇತೃತ್ವದಲ್ಲಿ ಬಹಿರಂಗ ಮತದಾನ ಮಾಡುವ ಮೂಲಕ ಆಯ್ಕೆಯ ಪ್ರಕ್ರಿಯೆ ನಡೆಸಲಾಯಿತು. ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಹಾಗೂ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಸಮಬಲಗೊಂಡ ಹಿನ್ನೆಲೆ ಲಾಟರಿ ಮುಖೇನ ಚುನಾವಣೆ ನಡೆಸುವಂತೆ ಚುನಾವಣಾ ಅಧಿಕಾರಿ ನಿರ್ಧರಿಸಿದ್ದು, ಚುನಾವಣೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಲಿಂಗರಾಜು ಬಿಜೆಪಿ ಪಕ್ಷದವರ ಹಣದ ಆಸೆಗೆ ನಮಗೆ ಮೋಸ ಮಾಡುತ್ತಿದ್ದಾರೆಂದು ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಹಾಗೂ ಸದಸ್ಯರುಗಳು ಆಕ್ರೋಶ ವ್ಯಕ್ತಪಡಿಸಿದರು. ಒಟ್ಟು ಇದ್ದ ಹನ್ನೊಂದು ಮತಗಳ ಮತದಾನದ ಪೈಕಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಐದು ಮತದಾನ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಆರು ಮತದಾನಗಳಾಗಿದ್ದು, ಒಂದು ಮತವನ್ನ ತಿರಸ್ಕೃತ ಮತದಾನ ಎಂದು ಪರಿಗಣಿಸಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಸಮಾನವಾಗಿ ಐದರಿಂದ ಐದು ಮತದಾನಗಳು ಆಗಿದ್ದ ಹಿನ್ನೆಲೆ ಚೀಟಿ ಬರೆದು ಹಾಕಿ ಲಾಟರಿ ಎತ್ತುವ ಮೂಲಕ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯನ್ನ ಆಯ್ಕೆಯಾಗಿರುವುದಾಗಿ ಘೋಷಣೆ ಮಾಡಿದ ಹಿನ್ನೆಲೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು. ಇದರಿಂದ ಸಿಟ್ಟಿಗೆದ್ದ ಜೆಡಿಎಸ್ ಬೆಂಬಲಿತ ಕಾರ್ಯಕರ್ತರು ಹಾಗೂ ಸದಸ್ಯರು ಚುನಾವಣಾಧಿಕಾರಿ ಲಿಂಗರಾಜು ಅವರ ಮೇಲೆ ಧಿಕ್ಕಾರ ಕೂಗಿ ಅಡ್ಡಗಟ್ಟಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಮುಂದೆ ಸದಸ್ಯರು ಧರಣಿ ಕೂತು ಚುನಾವಣೆ ಮುಂದೂಡುವಂತೆ ಆರು ಜನ ಸದಸ್ಯರನ್ನ ಒತ್ತಾಯಿಸಿ ಚುನಾವಣೆ ಮುಂದೂಡಿ ರಾಜೀನಾಮೆ ಬರೆದುಕೊಡುತ್ತೇವೆಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಹಣ ಪಡೆದು ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಜಯ ಘೋಷಿಸಿದ್ದರೆಂದು ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಆರೋಪ ಮಾಡಿದರು. ಪೊಲೀಸ್ ಇಲಾಖೆಯ ಮುನ್ನೆಚ್ಚರಿಕೆ ಕ್ರಮದಿಂದಾಗಿ ಬಿಗುವಿನ ವಾತಾವರಣವಿದ್ದ ಹಂಚೂರು ಗ್ರಾಮ ಪಂಚಾಯಿತಿ ವಾತಾವರಣವನ್ನು ತಿಳಿಗೊಳಿಸಿದರು. ಚುನಾವಣೆ ವೇಳೆ ಸ್ಥಳಕ್ಕೆ ಶಾಸಕ ಸಿಮೆಂಟ್ ಮಂಜು ಹಾಗೂ ತಾಲೂಕು ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜುಗೌಡ ಇನ್ನಿತರ ಎರಡು ಪಕ್ಷದ ಕಾರ್ಯಕರ್ತರು ಸ್ಥಳಕ್ಕೆ ಆಗಮಿಸಿದರು. ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದಲ್ಲಿ ಮೈತ್ರಿ ಪಕ್ಷಗಳಾಗಿ ಹೊಂದಾಣಿಕೆ ಇದ್ದರೂ ಆಲೂರು ಸಕಲೇಶಪುರ ಕ್ಷೇತ್ರಗಳಲ್ಲಿ ಮೈತ್ರಿಯಲ್ಲಿ ಶೀತಲ ಸಮರ ಹಾಗೂ ಮನಸ್ತಾಪಗಳು ಇರುವುದು ಎದ್ದು ಕಾಣುತ್ತಿತ್ತು.
ಎರಡನೇ ಅವಧಿಯ ಗ್ರಾಮ ಪಂಚಾಯತಿ ಚುನಾವಣೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ನನಗೆ ಚುನಾವಣಾಧಿಕಾರಿಯಾಗಿ ನೇಮಿಸಿದರು. ಅದರಂತೆ ಇವತ್ತು ಚುನಾವಣಾ ಪ್ರಕ್ರಿಯೆ ಚುನಾವಣೆ ಸಲ ಮುಂಚೆ ಚುನಾವಣಾ ಬಗ್ಗೆ ಸಮಗ್ರವಾಗಿ ಎಲ್ಲ ಹನ್ನೊಂದು ಜನ ಸದಸ್ಯರುಗಳಿಗೂ ಪ್ರಾತ್ಯಕ್ಷತೆಯನ್ನು ನೀಡಲಾಗುತ್ತೆ. ಸಮಯ ಸಮಯಕ್ಕೆ ನಾಮಪತ್ರ ಸಲ್ಲಿಕೆ, ಹಿಂಪಡೆಯ ಅವಧಿ ಮತ್ತು ಚುನಾವಣೆ ಪ್ರಕ್ರಿಯೆ ಎಲ್ಲವನ್ನು ಸಮರ್ಪಕವಾಗಿ ನಾವು ನಿಭಾಯಿಸಿರ್ತೀವಿ. ಯಾವುದೇ ಗೊಂದಲ ಇರಲ್ಲ. ಇದರಲ್ಲಿ ಹನ್ನೊಂದು ಮತದಲ್ಲಿ ಎರಡು ಮತ ತಿರಸ್ಕಾರವಾಗಿರುತ್ತೆ. ಒಂದು ಅಧ್ಯಕ್ಷರದು, ಒಂದು ಇನ್ನೊಂದು ಉಪಾಧ್ಯಕ್ಷರದು. ಆ ಚುನಾವಣೆ ಪ್ರಕ್ರಿಯೆ ಮುಗಿದಿದ್ದು, ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು.
ಮಾಡಿದೆ. ಈ ಗೊತ್ತುಪಡಿಸಿದ ಅಧಿಕಾರಿಗಳು ಇವತ್ತು ಚುನಾವಣೆ ಕಾರ್ಯ ಪ್ರಕ್ರಿಯೆ ಪ್ರಕ್ರಿಯೆ ಪೂರ್ಣಗೊಳಿಸಿದ್ದಾರೆ, ಪೂರ್ಣಗೊಳಿಸಿ ಅನೌನ್ಸ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಈ ಪ್ರೋಸೆಸ್ ಮಾಡೋದ್ರ ಬಗ್ಗೆ ಆಗಲಿ, ಅಧಿಕಾರ ಪೂರ್ತಿ ಇರೋದು ಗೊತ್ತುಪಡಿಸಿದ ಅಧಿಕಾರ ಅಂತ ಚುನಾವಣಾಧಿಕಾರಿಗಳಿಗೆ ಇರುತ್ತದೆ. ಅವ್ರು ಗೊತ್ತುಪಡಿಸಿದ ಅಧಿಕಾರಿಗಳು ಇವತ್ತು ಏನು ಪ್ರಕ್ರಿಯೆ ಮಾಡಿದ್ದಾರೆ, ಆ ಪ್ರಕ್ರಿಯೆಯನ್ನು ಎಲ್ಲವೂ ಈ ಸಭಾ ನಡವಳಿಯಲ್ಲಿ ದಾಖಲೆ ಮಾಡಿರ್ತಾರೆ. ಆ ದಾಖಲಾತಿಯನ್ನು ಮತ್ತು ಏನಾದರೂ ನೀವು ಸಕ್ಷಮ ಪ್ರಾಧಿಕಾರದಲ್ಲಿ ಯಾರು ಪ್ರಶ್ನಿಸಿದಲ್ಲಿ ಅದನ್ನು ಪರಿಹಾರ ಕಂಡು ಕಂಡುಕೊಳ್ಬೋದಾಗಿದೆ. ಈ ಹಂತದಲ್ಲಿ ಯಾವುದೇ ಅಧಿಕಾರಿಗಳು ಅದನ್ನು ಓಪನ್ ಮಾಡಿಸಿ ನೋಡೋದಕ್ಕೆ ಯಾವುದಕ್ಕೆ ಅಧಿಕಾರ ಇಲ್ಲ. ಚುನಾವಣಾಧಿಕಾರಿಗೆ ಪರಿಮಾ ಪರಮಾಧಿಕಾರ ಇದೆ. ಸಕ್ಷಮ ಪ್ರಾಧಿಕಾರದಲ್ಲಿ ನೀವು ಸಂಬಂಧಪಟ್ಟ ನಡವಳಿಯನ್ನು ನೀವು ಪ್ರಶ್ನಿಸ್ಬೋದಾಗಿದೆ.
ಅಂದ್ರೆ ನಿಮ್ಮ ಹೈಯರ್ ಆಫೀಸರ್, ಅವರ ಹೈಯರ್ ಆಫೀಸರ್ಸ್ಗೆ ನೀವು ಕಂಪ್ಲೇಂಟ್ ಅನ್ನ ಮಾಡಿ, ಸೊ ಅದಕ್ಕೆ ಸ್ಟೇ ತಗೊಳ್ಳೋದು ಮಾಡೋದು ಮಾಡ್ಬೋದು. ಸೊ ಇಲ್ಲಿ ಯಾವುದೋ ಈ ಕ್ಷಣಕ್ಕೆ ಯಾವುದೋ ಆಗ್ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಇವತ್ತು ಈ ಪ್ರೊಸೆಸ್ನ ಇಲ್ಲಿ ಇಲ್ಲಿಗೆ ಎಂಡ್ ಮಾಡೋಣ. ಇನ್ನು ಅಕಸ್ಮಾತ್ ಅವ್ರದ್ದು ಸರಿ ಇಲ್ಲ ಅಂತ ಹೇಳಿದ್ರೆ ಅವರ ಹೈಯರ್ ಆಫೀಸರ್ಸ್ಗೆ ಇಲ್ಲ, ಅವರ ಹೈಯರ್ ಆಫೀಸರ್ಸ್ಗೆ ನೀವು ಕಂಪ್ಲೇಂಟ್ ಮಾಡಿ ಅಲ್ಲಿಗೆ ಸ್ಟೇ ತಗೊಂಡು ಮುಂದುವರೆದು ಪ್ರಕ್ರಿಯೆ ಮಾಡ್ಬೋದು ಅಷ್ಟೇ.
ಈಗ ಈಗ ನಮಗೆ ನಮಗೆ ನಮಗೂ ಅದನ್ನು ಓಪನ್ ಮಾಡಿ ನೋಡ್ಸೋ ಅಧಿಕಾರ ಇಲ್ಲ.
ನಮಗೆ ಹೆಸರು ತೋರಿಸ್ಲಿಲ್ಲ, ಹೆಸರು ತೋರಿಸ್ಲಿಲ್ಲ, ಖಾಲಿ ಜಾಗ ಹಾಕಿರೋ ಈ ತರ ಮಾರ್ಕ್ ಹಾಕ್ಬೇಕು ಅಂತ ಹೇಳಿದ್ದು. ಹೆಸರು ತೋರಿಸಿಲ್ಲ ನಮಗೆ. ಈ ಇಂತ ಹೆಸರು ಈ ತರ ಇದೆ, ಹೆಸರು ತೋರಿಸಿಲ್ಲ ನಮಗೆ. ಒಟ್ಟಿಗೆ ಇಂಟು ಮಾರ್ಕ್ ಹಾಕ್ಬೇಕು, ಬಾಕ್ಸ್ ಹಾಕ್ಬೇಕು. ಎಲ್ಲೂ ಎದ್ದು ಬಂದಿಲ್ಲ ಸರ್. ಈ ತರ ನಮಗೆ ಮೋಸ ಆಗಿದೆ. ನಾವಿದನ್ನ ಒಪ್ಕೊಳ್ಳಲ್ಲ ಸರ್, ನಾವು ಒಪ್ಕೊಳ್ಳಲ್ಲ, ನಾವು ಒಪ್ಕೊಳ್ಳಲ್ಲ. ನಾವು ಹೆಸರು ನಮಗೆ ಹೆಸರು ತೋರಿಸಿಲ್ಲ, ಹೆಸರು ತೋರಿಸಿಲ್ಲ, ಹೆಸರು ತೋರಿಸಿಲ್ಲ ನಮಗೆ. ಹಾಕ್ತಾರೆ ಸರ್. ಈಗ ಫೋಟೋ ಫಾರ್ಮೇಟ್ ತೋರಿಸ್ಬಿಟ್ಟು ನೋಡಿ, ಈ ಹೆಸರು, ಈ ಹೆಸರು, ಈ ಹೆಸರಲ್ಲಿ ನೀವು ಯಾವ್ದಕ್ಕಾರ ಹಾಕಿ ಅಂತ ನಮಗೆ ಹೆಸರು ತೋರಿಸಿಲ್ಲ ಅವರು. ಖಾಲಿ ಫಾರಂ.